ಹೇಳುವ ನನ್ನ ಮಗಳ ಮಣಿ ಬಿಟ್ಟ ಮೂರ ತಾಸ್ನಾಗ ಧಾರವಾಡ ಎಕ್ಸ್ಪ್ರೆಸ್ ಗಾಡಿ ಬಂದಂಗ ತನನನ ತನನನ ಅಂತ ಹಾಡ್ಕೊಂತ ಬರಕತ್ತಿಯಲ್ಲ ಹೆಂಗಾತಿ ನನ್ನ ಮಗಳ ಇವತ್ತು ವ್ಯಾಪಾರ ಏನಕ್ಕೆ ಕೇಳ್ತೀವಪ್ಪ ಈ ವ್ಯಾಪಾರ ಸುದ್ದಿನ ಬೇಡ ಅದನ್ನ ಸುದ್ದಿ ಪುಟ್ಟಿ ಹೊತ್ಕೊಂಡವ್ ಅವನು ಮ್ಯಾಲ ಪೇಟಾಗ ಹೋಗಿ ತಡ ತಡಯ್ಯಪ್ಪ ಕಂಡಕ್ಕ ಕಾಗಿ ಮುಕ್ಕಿರ್ದಂಗ ನನ್ನ ಪುಟ್ಟಿ ಮುಂದೆ ನಿಂತ್ ಬಿಟ್ಟವ ನಿದ್ರದ ಅಷ್ಟಲ್ಲ ಅವ್ನೂನು ಗಿರಾಕಿಗಳ ತಗೊಂಡ ತಗೊಳ್ದ ತಗೊಳ ತಗೊಳ್ದ ಎಲ್ಲ ಹಾಗೆ ಮಾಡ್ಬಿಟ್ರ ನೋಡಿಯಪ್ಪ ಭಾಳ ಚಲೋ ಆತ ನೋಡ ತಂಗಿ ಭಾಳ ಚಲೋ ಆತ ಎಷ್ಟು ದೌಡ ನಿನ್ನ ವ್ಯಾಪಾರ ಮಾಡ್ಕೊಂಡು ಮನಿಗ್ ಬಂದಿ ಅಂದ್ರ ಕೈ ಮೂಳ್ಗೋ ಎಲ್ಲಿ ನೀನು ಬುಟ್ಟಿ ಪಟ್ಟ ಅಂತ ಹರಿದ್ ಕಳಿಸು ಅಂತ ಮಾಡಿನೇ ಅದನ್ನ ಬಂದಿಯಲ್ಲ ನನ್ನ ಮಗಳ ಅಟ ಸಾಕ ಯವ್ವಾ ಅಟ ಸಾಕ ಯಪ್ಪ ಸಂಗಲ್ಲ ಅವನು ನೀರಾಗಿ ನಿಂಗ ಬಂದ್ರು ಹೆದ್ರಪ್ಪ ನಾನಲ್ಲ ತಿಳ್ಕೊ ಅದ ಕರಿನ ಐತಿ ನನ್ನ ಮಗಳ ಅದ ಕರೇನೆ ಐತಿ ಜಾಣ ಮರಿ ನಿನ್ನ ಕ್ವಾ ಮರಿ ಮಾಡಿದ ಮಗ ಸಂಗ್ಯನ ಕತಿ ಕೇಳಲ್ಲೆವ ನೀನೈತಿ ಹೇಳಪ್ಪ ನೋಡೋಣ ತಂಗಿ ಏನ್ ಹೇಳುವ ನಾನು ಅದನ್ನ ಸುದ್ದಿ ಏನ್ ಹೇಳ ತಂಗಿ ಶನಿವಾರ ಇರ್ತಲ್ಲ ಇತ್ತಲ್ಲ ಹ ನಾ ಹನುಮಂತಿಯವ್ರಿಗೆ ಹೋಗಿನಿ ತಂಗ್ಯಾ ಆ ಸಂಗ್ಯಾ ಮಗನು ದೇವ್ರಿಗೆ ಬರಾತಿದ್ದೇವ ಅವನು ಬಂದಿದ್ದ ಹೂ ಬರಾತಿದ್ದವಾರದಿಂದ ನೋಡ್ಯಾ ಈ ಮಗ ಸಂಗ್ಯಾ ಹನುಮತ್ ದೇವ್ರಿಗೆ ಏನ್ ಬೇಡ್ಕೊತ ನೋಡ್ಬೇಕಂತ ಹೇಳಿ ಹನುಮಂತ ದೇವ್ರ ಮರಿಗೆ ಹೋಗಿ ತಂಗಿ ನಿನ್ನ ಮುಂದೆ ಹೇಳ್ತಂದ ತಂಗಿ ಯವ್ವ ನಿತ್ತು ಬೇಡ್ಕೊಂಡಿದ್ದ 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 ಮಾಡತಿತ್ತು ತಂಗಿ ಅಲ್ಲೇ ನಿಂತು ನಾನು ವರಾಣ ಕೊಟ್ಟು ಬಿಟ್ನೆ ತಂಗಿ ವರಾಣ ಕೊಟ್ಟು ಬಿಟ್ನೆ ಯಪ್ಪಾ ಅವ ಏನು ಬೇಡ್ಕೊಂಡ ನೀ ಏನಂತ ಹೊರ ಕೊಟ್ಟಿ ಅದನ್ನ ಹೇಳ ಹಿಂಗಂದಿ ತಂಗಿ ಹಾಂ ಕೇಳಿಬಿಡವ್ವ ಹೆಂಗೆ ಅನ್ನ ಯವ್ವ ఆ మంజాన్ మగా సంఖ్య అదన అదాల్వ ఆ మంజ సంఖ్య ఎప్ప హనుమ కోడు నన్న తిన ఆట బ అంతే ఆ సంఘన టిపయ మగన మదవి మార్ అంగ నగ వరా కోడు తంద ಬಾಳ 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 ಚಂದದಳಕ ಅಂತ ಹೇಳತಿದ್ದ ಅಯ್ಯವ್ವ ಏನು ಮದುವೆಗೆ ನನ್ನ ಕೇಳಿದ್ನ ಹೂನ ಅಯ್ಯವ್ವ ನಿನ್ನ ಕೇಳಿದ ಅವಾಗ ನೀ ಏನು ಹೇಳಿದೆಪ್ಪ ನಾನ ಪಕ್ಕ ಜಾಬದ್ ಮಗನ ತಂಗಿ ಪಕ್ಕ ಜಾಬ ಮಗ ಏನೈನಿ ಗೊತ್ತೈತೇನ ಲೇ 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 ಬೇವರ್ಸ ಮಗನ ನೀ ಜೇರ್ ಕಡತಾ ಈ ಕಾಯಿ ಒಡದಂದ್ರ ನಿನ್ನ ತಲಿನ ಒಡಿತೈತಿ ಅಂತ ನಿನ್ನ ಹನಿವಾರದಾಗ ಆ ಸಂಗೋ ಅನ್ನೋದು ಹೆಸರು ಬರದಿಲ್ಲ ಬೆವರ್ಸಿ ಹೆಸರು ಬರ್ದಿಲ್ಲ ತಂಗಿ ಅಲ್ಲ ಯಪ್ಪ ಇಷ್ಟೆಲ್ಲ ಮಾತಾಡಿದ ಅಲ್ಲ ಅದಕ್ಕ ಅವಾಗ ಯವ್ವಾ ಪಕ್ಕಾ ಮುಂಬರ್ಕಿ ಮಗದಾನ ತಂಗಿ ಪಕ್ಕಾ ಮುಂಬರ್ಕಿ ಮಗದಾನವ ಅಲ್ಲ ಹನುಮಂತ ದೇವ್ರು ಮಾತಾಡೋದಿಲ್ಲ ನೀ ಮಾತಾಡಕತಿ ನನಗೆ ಯಾಕೋ ಸಂಶಯ ಬರತತಿ ನೀ ಏನು ದೆವ್ವದಿಯೋ ಏನು ಪಿಸಾಚದಿಯೋ ಅಂದ ತಂಗಿ ಅದಕ್ಕೆ ನಾ ಹೇಳಿ ಲೇ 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 ಬೇವರ್ಸಿ ನಿನ್ನ ಭಕ್ತಿಗೆ ನಾ ಹೇಳಕತೇನೋ ಭಕ್ತ ಕೇಳಿಲ್ಲ ನಾ ಮಾತಾಡೋದಿಲ್ಲ ಅಂತ ಯಾರು ಹೇಳ್ಯಾರ ನಿನಗ ರಾಮ ಕೃಷ್ಣ ಹರಿ ಅಂತ ಇಡೀ ಲೋಕಕ್ಕ ನಾನು ನನ್ನ ಪ್ರಭು ಶ್ರೀರಾಮ ಕೊಟ್ಟ ಉಂಗರವನ್ನು ಲಂಕೆಯ ಸಮುದ್ರಕ್ಕೆ ಹಾರಿ ಲಂಕೆಯನ್ನು ಸುಟ್ಟು ಸೀತಾಮಾತೆಗೆ ಕೊಟ್ಟು ಸೀತಾಮಾತೆ ಯೋಗಕ್ಷೇಮವನ್ನು ವಿಚಾರಿಸಿಕೊಂಡು ಬಂದು ನನ್ನ ಪ್ರಭು ಶ್ರೀರಾಮನಿಗೆ ಹೇಳಿದವ ನೇವರ್ಷ ನನ್ನ ಮಗನ ಅಂತ ಹೇಳ ತಂಗಿಯೇ ಅದಕ್ಕೆ ಅವ್ವ ನನ್ನ ಮಗ ಹೌದೇನು ಹಾ ಹೌದು ಭಕ್ತ ಅಂತ

ஆக னுமமந்த காய் ஒட் விடு தங்கி பகலா காய் இடக்க மக அத்தோந்த ஒன்ட்டு வித்த தங்கி அட்கோந்த ஒன்ட்டு வித்தாய் நோட் தங்கி நன்க கடத்த ಆ ಬೇವರ್ಸ್ ನನ್ನ ಮಗ ಇನ್ನೇಮ ನಿನ್ನ ಮಗ ಅಲ್ಲ ನೀನು ಹೊಳ್ಳಿ ನೋಡ್ದಂಗ ಮಾಡಿಬಿಟ್ಟೇನ ತಂಗಿ ಹೊಳ್ಳಿ ನೋಡಿ ಬಿಟ್ಟು ಮಾಡ್ದಂಗ್ ತಂಗಿ ನಂಗ್ ಕಡ್ತ ನನ ಕಡತ ಹ ಇರ್ಲಿವ್ ಗೌಡ್ರ ಮನಿಗೆ ಹೋಗ್ಬೇಕವ್ವಾ ನೀನು ಸ್ವಟ್ನ ಮನಿ ಕಡೆ ಬಾಯ್ ಬರ್ತೇನೆ ಅಲ್ಲ ಆ ಸಂಗ್ಯಾ ಮಗ ಬರ್ತಾನ ಬರ್ತಾನ

ನಮ್ಮಪ್ಪ ಅಪ್ಪ ಅನ್ ನಮ್ಮಪ್ಪ ಅಣ್ಣನೇ ಕಿತ್ತು ಓಡಾಕೆ ಚಾಲು ಮಾಡಿಡ್ತಾನೆ ತಂಗಿಯವ್ವ ಹಂಗಂದಿಸ್ಬಿಟ್ಟನ ತಂಗಿ ಹೆಂಗದನ ಪೈಲ್ವೋ ಹೌದು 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 ಪೈಲ್ವಣ್ಣ ಹೆಂಗದ ನೋಡವ್ವನ ಪೈಲ್ವ್ವ ನೋಡ್ಯಾಕತ್ತೇನಪ್ಪ ಒಂದು ಹನ್ನೆರಡು ಗಂಟೆಗೆ ಹಿಡ್ದ ಈಗ ಏನು ಹೊಸದೈತಿ ಚಲೋ ಐತಿವ್ವ ಏ ಬಾರಿ ಭಾರಿ ಐತಿವ್ವ ಹಾಂ ಮೊನ್ನೆ ನಿಮ್ಮವ್ವ ಬೆಣ್ಣೆ ಚಿಳ್ಯಾವ್ ನನ್ನ ಮತ್ತ ಬಕೆ ಎಷ್ಟು ತಿಂಡಿ ಇರ್ಬೇಕು ನೋಡಿರಿ ನಮ್ಮ ಅಪ್ಪನ ಪಾಪ

నువ్వు బరా తంగి చిన్నత్త అంతి బ నన్గ్ కల్సరికి కొట్ల బాళిహు జవారి తిందవారి బాళిహణ్ తింటు హైబ్రిడ్ బాళిహు తిన్నోదుల్ అయిన్ తంగి

ಹಾ ಯಾಕೆಂದೇ ನಾವ ನನ್ನ ಬಂಗಾರದ ಹಂಡಿನ ನೀನು ನನ್ನ ತಂಗಿ ಹಂಡಿನ ನೀನು ಅದಕ್ಕ ನೀ ಮತ್ತೆ ಎಲ್ಲಾರು ಹಿತ್ತಾಳಿ ಚರ್ಗಿ ಗಿರ್ಗಿ ಅದೇ ನೀ ನಾವ್ ಚರ್ಗಿ ಗಿರ್ಗಿ ಆದಿ ಅದಕ್ಕ ಹೇಳ್ತಾನ ನನ್ನ ಮಗಳ ಆ ಇಬ್ಬರು ನನ್ನ ಮಕ್ಳು ಬಾಳ ಕತ್ರ ಹ ಎತ್ತರದಿಂದ ಇರ ಅವ್ರ ಎಲ್ಲೆಲ್ಲಿ ಪಾಠ ಪಾಠ ಹರಿತಾರ ಅನ್ನೋದು ಗೊತ್ತಿಲ್ಲ ಮಂಗನ ಮಕ್ಳು

ಬಂದಿಲ್ಲ ಬ್ಯಾಡ್ ಬಿಡವ ನಾನು ಯಾಕ ನಮ್ಮ ಗೌಡ್ರು ನನ್ನ ಸಿಟ್ಟಿ ಕತ್ತ ಕಟ್ಯಾಕ್ ಹತ್ರ ನೀ ಅಂತೂ ಸಂಗ್ಯ ಬೆಣ್ಣೆ ನಿಂಗೆ ನಿಮ್ ಬಲ್ ಇರ್ತಿ ನಾನು ಬಿಡಿಸ್ಕೋರಿ ಯಾರ ಯವ್ವ ಟಾಟಾ ನಾ ಬರ್ತೇನೆ ನವ್ವ ಹುರ್ಪಿಗೆ ಬಿಸಿ ಹೋಗ್ತಿಲ್ಲ ಸಿಗೋನ್ ವಿಷಯ ಹೇಳಕ್ ಆತಿದ್ ಹೇಳ ಟೈಮ್ ಐತ ಹೇಳಿ ಬಿಡ್ತಾನ ತಡಿ ಯವ್ವ ಅತ್ತಿ ಯಾಕೆ ಸುಳ ನಿನ್ನ ಮನುಷ್ಯ ಹೊರ ಕಣ್ಣು ಉರ್ಸ್ಲಿ ತಗ್ಗಿ ಯವ್ವ ಮನೆ ನಾವು ಪ್ರವಾಸಕ್ಕೆ ಹೋಗಿದ್ದು ತಂಗಿ ಕುಂಭ ಮೇಳಕ್ ಹೋಗಿದ್ದೇನೆ ಹೋಗ ನಿನ್ನವನು ನಾವ್ ಆ ಎಲ್ಲ ಮನ್ಗುಟ್ ಹೋಗಿದ್ವಿ ಉದೋ ಎಲ್ಲಮ್ಮ ಉದೋ ಉದೋ ಎಲ್ಲಮ್ಮ ಅನ್ಕೊಂತ ಬಂಡಿ ಕಟ್ಕೊಂದ ತಂಗಿ ಕೊಲಾರಿ ಬಂಡಿ ಕಟ್ಕೊಂದ ನಿಮ್ಮ ಚಿಗೋಣಿಯಿಂದ ಕುಂಡ್ರಸ್ಕೊಂಡ ಹಾಸ್ ಹಾಸ್ ಅನ್ಕೊಂತ ಹಾಡ್ಕೊತ ವಾಂಟ್ರ ತಂಗಿ ನೀನು ಮುಂದೆ ಹೇಳ್ತೇನು ಎಲ್ಲ ಮುಣಗುದ್ ಬಂದದ್ದ ಗೊತ್ತಾಗ್ಲಿಲ್ಲ ತಂಗಿ ಬಂದದ್ದ ಗೊತ್ತಾಗ್ಲಿಲ್ಲ ಹಂಗ ಹಾ ಹಾ ಅನ್ನವ ನಾನ ಆಕೆ ಹಾ ಹಾ ಅನ್ನಕೆ ಹೆಂಗೈತ್ ತಂಗಿ ನಮ್ಮ ಜಾತ್ರೆ ನಾವ್ ಒಬ್ಬೊಬ್ರದು ಜಾತ್ರೆ ಮಾಡೋರಲ್ವಾ ತಂಗಿ ಹಂಗ್ಯಾಂಗ್ ಹೋಗಿದ್ದೆ ಹಾ ನೋಡ್ರಿ ಎಂತದ ಇದು ಪಿಗರ್ ಮತ್ ನೀ ಹಂಗ್ಯಾಂಗ್ ಜಾತ್ರಿ ಮಾಡ್ತೀವಿ ಒಬ್ಬ ಹಾ ಆತವ್ವ ನಾ ಮತ್ತು ಯಾವಾಗಾರ ಹೇಳ್ತಾನವ್ವ ಆ ಯಾಕಂದ್ರ ಆ ಗೌಡ್ರ ನನ್ನ ತಿರ್ವಾಡಿ ಹೊಡಿತಾರ ಹೊಡಿತಾನ ಹೊಡಿತಾನ ಹ್ಞೂ ಪಟ್ಟಣ ಅಲ್ಲಿ ಏನನ್ನು ವಿಷಯ ಹೇಳಬೇಕನ ಓಡಿ ಹೋಗಬೇಕ ತಂಗಿ ಈಗ ನಾ ಹೊಕ್ಕನೇವ್ವ ಹಾಂ ನೀ ಪಟ್ನ ಬಾ ಮಗಳು ತುಂಬ ಎಳೆ ಮಾಡಬೇಡ ಏ ಹೋಗಿ ಬಾ ಪ್ಗು ಬಾ ಲಗ್ ಬಾ ಅಲ್ಲ ಇಷ್ಟು ಐತಿ ನಮ್ಮಪ್ಪನ ಹಾಕಿಕತ್ತ ಇವನು ಎಷ್ಟರು ಇರ್ಬೇಕು ಇವ ಅಂತಿದ್ರೆ ಬರೀ ನೆನಪೈತೆ ಸಾಕ ಚಿಗವ್ವ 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 ಅಂತ ಹೋಕಣ್ಣ ಒಮ್ಮಿ ಚಿಗವನ ಇವನ ಕೂಡ ಹಿಡಿತೀನಿ ಅಂತ ಗೊತ್ತಾಗತ್ತ ಅವಾಗ ಎಲ್ಲ ಡಗಟಾಗ ನಾ ಎಡು ಗಾಲಿ ಗಾಲಿ டிரைவர நாடது ரக துரது துரது ரெவர இங்க ஜர் அல்ல திப்பந்த விஷய கே இல்லை இல்லை நோடு எல்லாரும் நின் துளத்த நம்ம நம்ம அப்பா அவேன் பாய் ಮತ್ತೇನೋ ಏನೋ ಒಂದಲ್ಲಮ್ಮ ಅಪ್ಪ ಹೇಳಿದ್ ಕೇಳಿ ಹೇಳಿಲ್ಲ ಅವನು ಹೇಳಿಲ್ಲ ಇನ್ನ ಸುದ್ದಿ ಗೊತ್ತಿಲ್ಲ ಅಂತ ಹೇಳಿ ನಿನಗ ಅಲ್ಲಿ ಎಷ್ಟು ಊಟ ಜಬ್ರಾಸೈ ಊಟ ಹೊಂಟೆಲ್ಲ ಎಲ್ಲಿ ಹೊಂಟೆ ಅಂತ ಹಲಕಂಟನು ಯವ್ವಾ ಹಲಕಂಟಾನ ಹಲಕಂಟಿಯಾ ಅಲ್ಲ ಹೊಲಕ್ ಯಾರು ಹೋಗಂದ್ರಲಿ ನಿನಗ ಅಲ್ಲ ಹನುಮಪ್ಪನ ದೇವರೆ ದರ್ಶನದ ಏನು ಆಗೇ ಇಲ್ಲನ ಹನುಮಪ್ಪನ ಸುದ್ದಿ ತಗಿಬೇಡ ತಳಿ ಓಗಡಕತ್ತಿ ತಳಿ ಓಗಡಕತ್ತಿ ಯಾಕ ಹನುಮಪ್ಪ ನನ್ನ ಅಣೆ ಬಾರ್ದಾಗ್ ಮದಿವಿಲ್ಲ ಅಂತ ಹೇಳಿಬಿಟಾನು ಹೋಗ ನಮ್ಮ ಊರ ಕರಿ ಹನುಮಪ್ಪ ಹೇಳ್ಬಿಟ್ಟ ಮತ್ತೆ ಇನ್ನು ಏನೇನು ಹೇಳಿದ ಇನ್ನು ಬಾಳ ಬಾಳ ಅದನತಿ ಕೇಳಿರ ತಲೆ ಅವಗಾಡಾಗಿ ಹೋಗೈತ್ರಿ ತಲೆ ಅವಗಾಡಾಗಿ ಹೋಗೈತಿಯ ಅಲ್ಲಲ್ಲಿ ಮೂಕ ಹನಮ್ಮ ಹೆಂಗಾರ ಮಾತಾಡಿ ಏನಾರ ಹೇಳ್ತಾನ ನಾವು ನಾನು ಹಂಗ ಮಾಡಿದ್ನು ಹಂಗ ಮಾಡಿದ್ನ ಆದ್ರ ನಿಜವಾಗ್ಲೂ ಹೇಳಿದಾನು ಹನುಮಪ್ಪ ನಾನ್ ನಿನ್ನ ನೋಡಿದ ಕುಳೆ ಧೈರ್ಯನೇ ಬರುವಾತು ಧೈರ್ಯನೇ ಬರುವಾತ ಅಲ್ಲ ಇವ್ನು ಇವ್ ಇರೋ ಸುದ್ದಿ ಗೊತ್ತಾಗಿಲ್ಲ ಆ ಮೂಕ ಹನುಮಪ್ಪ ಹೆಂಗೆ ಮಾತಾಡಿರ್ಬೇಕು ಹೇಳಿ ನೋಡ್ರು ಇದನ್ನೆಲ್ಲ ಮಾತಾಡ್ದವ್ರು ಯಾರು ಅಂತ ತಿಳ್ಕೊಂಡಿನಿ ಯಾರ ನಿನಗೆ ಯಾರು ಹೇಳಿರಿ ಇದನ್ನ ಎಲ್ಲ ಇದೆಲ್ಲ ವಿಷಯ ನನಗೆ ಗೊತ್ತೈತಿ ಹಿಂಗೆ ನೀನು ಮಳ್ಳ ಮಾಡಿದವ ಯ ಬೇರೆ ಯಾರು ಅಲ್ಲ ನಮ್ಮ ತಿಪ್ಪಪ್ಪ ಆ ನಿಮ್ಮ ಅಪ್ಪ ತಿಪ್ಪ್ಯಾ ಹಾಡಿದ್ಯಲ್ಲೋ ನನ್ನ ಮಂಗ್ಯ ಅಯ್ಯೋ ತಿಪ್ಪ್ಯಾ ಮಗನ ಐತ್ಲೇ ನಿನಗ ಇನ್ನ ಒಟ್ಟ ಬಿಡುದಲ್ಲ ನಿನ್ನ ಅವನು ಏನು ಮಾಡಾವ ಅದೀ ನೀನು ಮಧುಯಾ ವಿಚಾರ ನಂದೈತಿ ನಿಂದೈತಿ ಈಗ ನಾನು ಆಗಬೇಕು ಅವನು ಬಿಟ್ ಬಿಡು ಅಲ್ಲ ಅವನು ಹೇಳೇನಂತ ಹೇಳಿ ಮಧುಯಾಗೋದ ಬಿಟ್ ಬಿಟೀಯಾ ನೀನು ಏ ನಿನ್ನ ಹೆಂಗ್ ಬಿಡ್ಲಿ ನನ್ನ ಹುಡುಗಿ ಚಿನ್ನ ನಿನ್ನ ಹೆಂಗ್ ಬಿಡ್ಲಿ ಹೌದಲ್ಲ ನಿನ್ನ ನನ್ನ ಜೀವ ಹೋದ್ರು ಬಿಡುದಿಲ್ಲ ಹುಡುಗಿ ಜೀವ ಹೋದ್ರ ಬಿಡೋದಲ್ಲ ಬೇಡ ಅಷ್ಟೇ ದೊಡ್ಡ ಸಾಹಸ ಮಾಡಕ ಹೋಗ್ಬೇಡ ಬೆಳಗಿನ 6 ಗಂಟೆ ಮಟ್ಟ ಇಲ್ಲ ಬೇಡ ಮರ ಜಲ್ದಿ ಮುಗಿಸೋಣ ತ ಏ ಯಬಸ ಯಬಸ ಯಬಸನ ಹ ಯಬಸಾ ಇಲ್ಲಿಗೆ ಸುಣ್ಣ ಬೇಡಿ ಎಲ್ಲೋನ ಜಾತ್ರೆ ਯੇਲੀ ਜੁ ਸੁਨ ਬੇੜੀ ਜੈਲੋਂ ਨੇ ਜਾਤ ਰਿਆਗਾ ਕੌੜਾ ਗਨ ਹਲਕੀ ਜੀ ਮੂਰਤ ਰਤ ਰਿਆਗਾ ਕੌੜਾ ਗਨ ਹਲਕੀ ਜੀ ਮੂਰਤ ਰਤ ਰਿਆਗਾ ਯੇਲੀ ਜੁ ਸੁਨ ਬੇੜੀ ਜੈਲੋਂ ਨੇ ਜਾਤ ਰਿਆਗਾ ਯੇਲੀ ਜੁ ਸੁਨ ਪੀੜੀ ਜੈਲੋਂ ਨੇ ਜਾਤ ਰਿਆਗਾ ਕੌੜਾ ਗਨ ਹਲਕੀ ਜੀ ਮੂਰਤ ਰਤ ਰਿਆਗਾ ਕੁੰਤੀ ਜੀ ਮੂਰਤ ਰਤ ਰਿਆਗਾ ಇಮಲಿ ಇಮಲಿ ತಗೊಳ್ಳಿ ಪಾಪ ಎಷ್ಟು ಐದು ರೂಪಾಯಿ ಕೊಡ್ತಾನಾ ಇಮಲವ ಹತ್ತಿ ತಿ ತಂಡಿ ಬಚ ನಿನ್ನ ಗುಂಡಿ ಹತೈತಿ ತಿ ತಂಡಿ ಬಚ ನಿನ್ನ ಗುಂಡಿ ಬರಗ ಬರ ಗುಂಡಿ ಓ ಎಷ್ಟು ರೈತ ನಿನ್ನ ತಿಂದಿ торಸ ದೊ торಸ ಚಂದಂಗಿ торಸ ಮುದ್ದಿನ ಸರಸ ಹೋ ನಿನ್ನ ಲೈಸನ್ಸ್ ಹಲೋ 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 ನಾವ್ರಿ ನಿಕಾಲಿಕ ಕುಸ್ತಿ ಹಿಂಗಂತೇನ್ರಿ ಅಲ್ರಿ ನಿಮಗೆ ವ್ಯಾಪಾರ ಮಾಡು ಬೇರೆ ಅದು ಬೇಕಂದ್ರ ನಮ್ಮ ಮನೆ ಕಡೆ ಬರ್ರಿ ಕೊಡ್ತೇನೆ ನಮ್ಮ ಮನೆ ಕಡೆ ಬರ್ರಿ ಕೊಡ್ತೇನೆ ಲೇ ಮಗನ ಏನು ಕೊಡ್ತಿ ಏನು ಮಾಡುದಲಿ ಆ ಎಣ್ಣ್ಯಾಕೆ ಕಡ್ಬಿಡ್ತಾರಲ್ಲ ಹಂಗಾಗೈತೆ ನಮ್ಮ ಬಳೆ ಹಂಗಾಗೈತೆ ಸಂಗು ಹೇಳಲ್ಲ ನಿಮ್ಮಪ್ಪ ಆಗ ಏನು ಗುಂಡೆ ಹಂಡೆ ಏನು ಅನಾತಿದ ಏನು ತಗೊಮ್ಮ ಅಂದ ನಿನಗೆ ಏನಿಲ್ಲ ಅಲ್ಲ ಅವೇನು ಬಾಂಡೆ ಮಾರ್ಕೊಂಡು ಹೊಟ್ಟಿ ತುಂಬಸ್ಕೊಂತಾರ ನಿನ್ನ ಮದ್ವೆಯಾಗ ನಿನಗೇನು ಹಾಕ್ತನ ಅಂತಂದ ನಾ ಏನು ತಕೊನಿ ಎಲ್ಲಿ ಮಗ ಮದ್ವೆ ಮಾಡತ್ತನಲ್ಲ ಅದಕ್ಕೇನ ಮದ್ವಿ ಸಟ್ಟ ಅದು ನಾನೇ ಕೊಡ್ಬೇಕಂತ ಏನಾರ ಇತ್ತಂತ ಹೇಳಿ ತೊಕೊಂಡಿನ್ರು ಹಂಗಾರ ಹಂಗagitha ಮದ್ಯ ಸಟ್ಟು ನಿನ್ನ ಕೊಡಕತೆ ಎಲ್ಲ ನಿನ್ನ ಕೊಡಕತೆ ಹಾ ಒಡಿ ಟೈಮ್ ಒಡಿ ಅಂಗರ ಪಟ್ ಪಟ್ ಒಡಿ ಒಡಿ ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ ಬಂದಗಿಲಿ ತಿತ್ತಿ ನಮ್ಮೂರ ಕಾಸ ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ ಬಂದಗಿಲಿ ತಿತ್ತಿ ನಮ್ಮೂರ ಕಾಸ

ಕಣ್ಣಾಗ ದೇವಲೋಕದ ಸುಂದರಿ ನವಿಲು ನಿಂತ ಗಂಗರಿಕೆದರಿ ದೇವಲೋಕದ ಸುಂದರಿ ನವಿಲು ನಿಂತ ಗಗರಿಕೆದರಿ ಹರೆಯದ ವಯಸ್ಸಿದು ಮರಿಯಲ್ಲಿ ನಿನ್ನ ಯ ನಕ್ಕರ ಪತ್ರ ನಮ್ಮೂರ ಕಸ ನರ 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 ದದಾ ಇನ್ನ ಪರ್ಮಿಷನ್ ಸಿಗತ್ತೆ ಹೊಡಿಯಾ ಪರ್ಮಿಷನ್ ಕೊಟ್ಟ ಹೊಡಿಯ ಮನಸ್ಸು ಕೆಟ್ಟ ಮೇಲೆ ಮಾತಾಡುದೇನಾ ಮನಸ್ಸು ಕೆಟ್ಟ ಮ್ಯಾಲ ಮಾತಾಡುದೇನಾ ಕುಡಿದೀನ ಮೂರ ಜಾತ್ರೆ ಆಗ ನೀನ ಬಾರಿ ನೋಡಿ ಎಳೆ ಬ್ಯಾಡ ಸುಮ್ಮನ ಗದ್ದೆ ಜೀವನ मारी नवढीड सुमन भगतो किती गेलती जीवना वन टू थ्री फोर हॅलो हॅलो मनस माझाडू दे मनस के मेन माझा दे

మారి నోడి ఎలా బ్యాడ సుమతి జీవన మారి నోడి ఎలా బ్యాడ నీ మాలకర్ కర పట్బట్ నడి వాళ్ళు అడి